ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಚಿಂತಿಲ್ದ ಮನಿಯೊಳಗ. ಏನೈತಿ ಜೀವನದಾಗ
ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಚಿಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಚಿಂತಿಲ್ಲದ ಮನಿಯಾಗ.
ತೋತ್ತೇರಿಕೆ ಯಾವ್ದೋ ಐಸ್ ಮಾರ್ಕ್ಯಂತ ಯಾವ್ದೋ ಒಂದ್ ಹುಡುಗಿನ ಪಟಾಯಿಸಿ ಅಂತ ನಿಂತಿದ್ದೆ. ಇವನ್ ಯಾವನ ಬೆಕ್ಕಾಡ್ ಬಂದಂಗ ಬಂದ ಆ ಹುಡುಗಿನ ತನ್ನ ಕಡೆಗೆ ಮಾಡಂಗ್ ಮಾಡ್ಕೊಂಬಿಟ್ನಲ್ಲಪ್ಪ. ಇವನ್ ಸನ್ಯಾಸಿ ಮಾಸ್ತರ ಎಲ್ಲಿದ್ದ ಕರ್ಕೊಂಬಂದ್ಯಪ್ಪ ಯಪ್ಪ ಇವನ್ನ. ಇವನು ನಾನು ಈ ಹುಡುಗಿನ ಪಟಾಸ್ರಾಗ SSLC copy ಮಾಡಿ ಬರೆದು ಪಾಸ್ ಆದಂಗ ಆಗಿತ್ತು. ಅಂತದ್ರಾಗ ಈ ಸುಕನ್ಯಂಬಾಕಿ ನನ್ ಲವ್ ಮಾಡಕ್ ಹಚ್ಚಿದಾಗ ಇವನ್ ಯಾವನ ಫೋಟೋಗ್ರಾಫರ್ ತಂದು ಬಾದಾಮ್ಲಿದ್ದ ತಂದು ಈ ಮಾಸ್ತರ ಇಬ್ಬರಿಗೆ ಜಗಳ ಹಚ್ಚಿ ಬಿಟ್ಟಾನ. ಈಗ ಏನಿಲ್ಲ, ಆಕಿನ ಅವನ್ ಲವ್ ಮಾಡಕ್ ಹಚ್ಚಾನ. ಆಕಿಗೆ ಮುಂದಿನ ಸನ್ನಿವೇಶದಾಗ ಆಕಿನ ಅವ್ರಿಬ್ಬರನ್ನ ಹದಿಗೆಡಂಗ್ ಮಾಡಿಬಿಡೋಣ. ಈ ಚಾಣಕ್ಯ ಗುರಿ ಇಟ್ಟ ಬಾಣದ ಮಹಿಮೆ ಬಲ್ಲವರ್ಯಾರು? ಲೆಕ್ಕಕ್ಕೆ ಸಿಗದಷ್ಟು ರಕ್ತಪಾತ ಮಾಡಿ ಭೂಲೋಕದಲ್ಲಿ ಹೊಸದೊಂದು ರಕ್ತ ಚರಿತ್ರೆಯನ್ನು ಸೃಷ್ಟಿಸಿ. ನನ್ನ ರಕ್ಷಣೆಯ ನನ್ನ ಸುತ್ತಲೂ ಪೊಲೀಸ್ ಎನ್ನುವ ಕೋಟಿ ಕೋಟೆಯನ್ನು ನಿರ್ಮಿಸಿಕೊಂಡು ರಾಜಕಾರಣಿಗಳ ಬೆಂಬಲದೊಂದಿಗೆ ಶತ್ರುಗಳಿಗೆ ಬಾಣ ಹೊಡೆಯಲು ಗುರಿ ತಪ್ಪದೆ ಅವರ ಎದೆ ಸೀಳುವುದರಲ್ಲಿ ಅನುಮಾನವೇ ಇಲ್ಲ. ಶಕುನಿಯ ಮೋಸ ತಂತ್ರಗಳು ಈ ಚಾಣಕ್ಯನಿಗೆ ಕರಗತವಾಗಿರುವಾಗ ಆ ಜಯವರ್ಧನನ ಮೇಲಿನ ಕಾರ್ಯ ಸಂಚು ಕೈಗೂಡಲೇಬೇಕು.
ಅಣ್ಣ, ನನ್ನನ್ನು ಕ್ಷಮಿಸಿಬಿಡಣ್ಣ, ನನ್ನನ್ನು ಕ್ಷಮಿಸಿಬಿಡು. ದುಶ್ಚಟಗಳಿಗೆ ದಾಸನಾಗಿ ನಾನೆಂತ ಮಂಗ ಮಾನವನಾದೆ ಅಣ್ಣ, ನಾನೆಂತ ಮಂಗ ಮಾನವನಾದೆ ಅಣ್ಣ. ಸ್ವಾರ್ಥದಿಂದ ಕುಡಿತ ಎನ್ನುವ ಚಟದಿಂದ ಅಂಟಿಸಿಕೊಂಡು ಮನುಷ್ಯತ್ವವನ್ನೇ ಕಳೆದುಕೊಂಡು ಸಮಾಜದಲ್ಲಿ ಹೀನ ವ್ಯಕ್ತಿಯಾಗಿ ಬಿಟ್ಟೆ. ಶ್ರೀರಾಮಚಂದ್ರನಂತೆ ಪವಿತ್ರವಾದ ಬಂಗಾರಂತ ಮನುಷ್ಯ ನನ್ನಣ್ಣ. ಸೀತಾದೇವಿ ಅಂತ ನನ್ನ ಅತ್ತಿಗೆ ಮಾತು ಕೇಳಿದ್ದರೆ ಇಂದು ಈ ಮನೆ ಮಸಣದಂತೆ ಆಗುತ್ತಿದ್ದಿಲ್ಲ ಅಣ್ಣ, ಮಸಣದಂತೆ ಆಗುತ್ತಿದ್ದಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಣ್ಣ.
ಪ್ರಕಾಶಣ್ಣ, ಜೀವನದಲ್ಲಿ ಏನೇನು ನಡಿಬೇಕೆಂದಿರುತ್ತದೆಯೋ ಅದು ನಡೆಯುತ್ತಲೇ ಇರುತ್ತದೆ. ಅಂದಾಗ ಆ ನನ್ನ ಅತ್ತಿಗೆ ಹಣೆಬರದಲ್ಲಿ ಇಷ್ಟೇ ದಿನ ಬದುಕಬೇಕೆಂದು ಬರೆದು ಕಳಿಸಿರುವಾಗ ನಾವಾದರೂ ಏನು ಮಾಡಕ್ಕಾಗತ್ತೆ ಹೇಳು?
ಪ್ರಶಾಂತ್, ನಾನು ಕುಡಿದ ಅಮಲಿನಲ್ಲಿ ಇರದೆ ಹೋಗಿದ್ದರೆ ನನ್ನ ಅತ್ತಿಗೆಯನ್ನು ಉಳಿಸಿಕೊಳ್ಳಬಹುದಿತ್ತು, ನನ್ನ ಅಣ್ಣನ ಕಾಲು ಉಳಿಯುತ್ತಿತ್ತು. ಪ್ರಶಾಂತ್, ನನ್ನೆದುರಿಗೆ ನನ್ನ ಅತ್ತಿಗೆ ಮೇಲೆ ದೌರ್ಜನ್ಯ ನಡೆಯುತ್ತಿದ್ದರು ಇಮ್ಮಡಿಸುವ ಶಕ್ತಿ ಹೀನನಾದೆನೆಂಬ ನೋವು ಸಾಯುವವರೆಗೆ ಕಾಡುತ್ತಿದೆ ಪ್ರಶಾಂತ್, ಸಾಯುವವರೆಗೆ ಕಾಡುತ್ತಿದೆ. ಪ್ರಶಾಂತ್, ನಾನು ಕುಡಿದ ಅಮಲಿನಲ್ಲಿದ್ದಾಗ ಆ ಜಯವರ್ಧನ ಮಾಡಿದ ಅವಾಂತರಗಳು ನನ್ನನ್ನು ಷಂಡನಾಗಿಸಿ ಬಿಟ್ಟಿವೆ ಪ್ರಶಾಂತ್, ನನ್ನನ್ನು ಷಂಡನಾಗಿಸಿ ಬಿಟ್ಟಿವೆ.
ಪ್ರಶಾಂತ್, ಪ್ರಕಾಶ್, ನೀವಿಬ್ಬರು ನನ್ನ ಬಾಳಿನ ಎರಡು ಕಣ್ಣುಗಳಿದ್ದಂತೆ ಅಪ್ಪ. ನನ್ನ ಪಾಲಿನ ಆಶಾಕಿರಣವಾಗಿದ್ದ ನಿಮ್ಮತ್ತಿಗೆ ಆ ಸುವರ್ಣ ನನ್ನನ್ನು ಬಿಟ್ಟು ಹೋದಾಗಿನಿಂದಲೂ ನನಗೆ ಈ ಜೀವನವೇ ಬೇಡವೆನಿಸುತ್ತದೆಯಪ್ಪ, ಬೇಡವೆನಿಸುತ್ತದೆ.
ಅಣ್ಣ,
ಅಣ್ಣ, ಎಷ್ಟು ನಿರಾಶರಾಗಿದ್ದೀರಣ್ಣ.
ಅಣ್ಣ,
ಆ ನನ್ನ ಅತ್ತಿಗೆಮ್ಮ ಮನೆಯಲ್ಲಿ ಇಲ್ಲ, ಮುಂದೆ ಕಾಣುವುದಿಲ್ಲ ಎಂದು ನೆನಪಿಸಿಕೊಂಡರೆ ನನ್ನ ಕಣ್ಣೀರಿನ ಕೋಡಿ ಏರುತ್ತದೆ ಅಣ್ಣ, ನನ್ನ ಕಣ್ಣೀರಿನ. ಆದರೂ ಪರಿಸ್ಥಿತಿಗೆ ಹೊಂದಿಕೊಂಡು ಹೋಗುವುದೇ ಮಾನವನ ಜೀವಿಯ ದಯೆ ಅಣ್ಣ, ದಯೆ. ನೀನೇ ಇಲ್ಲವೆಂದರೆ ಈ ನಿನ್ನ ತಮ್ಮಂದಿರು ಅನಾಥರಾಗುತ್ತಾರೆ.
ಹೌದಣ್ಣ, ಯಾವುದೋ ಒಂದು ಹೆಣ್ಣ ಪ್ರೀತಿಯಲ್ಲಿ ವಿಫಲನ ಎಂಬ ಒಂದು ಸಣ್ಣ ನೋವನ್ನೇ ದೊಡ್ಡದಾಗಿಸಿಕೊಂಡು ಕುಡಿತಕ್ಕೆ ದಾಸನಾಗಿ ದುರ್ಜನ ಸಹವಾಸದಿಂದ ದುಶ್ಚಟಕ್ಕೆ ಬಲಿಯಾಗಿ ಅಣ್ಣ ಅತ್ತಿಗೆರ ಮಾತನ್ನು ಧಿಕ್ಕರಿಸಿದ್ದಕ್ಕೆ ಎತ್ತ ತಾಯಿಗಿಂತ ಮಿಗಿಲಾದ ಅತ್ತಿಗೆಯನ್ನು ಕಳೆದುಕೊಂಡು ನಾನು ಅನಾಥನಾಗಿದ್ದೇನೆ ಅಣ್ಣ, ನಾನು ಅನಾಥನಾಗಿದ್ದೇನೆ. ಈಗ ನೀನು ನಿರಾಶಾವಾದಿಯಾದರೆ ನಿನ್ನ ತಮ್ಮಂದಿರ ಗತಿಯೇನಣ್ಣ, ನಿನ್ನ ತಮ್ಮಂದಿರ ಗತಿಯೇನು?
ಪ್ರಶಾಂತ್, ಪ್ರಕಾಶ್, ನೀವಿಬ್ಬರು ನಿಮ್ಮಿಬ್ಬರನ್ನು ನನ್ನ ಶಕ್ತಿ ಮೀರಿ ಒಂದು ಸ್ಥಾನಮಾನದಲ್ಲಿ ನಿಲ್ಲಿಸಿದ್ದೇನಪ್ಪ. ಎಂತಹ ಕಷ್ಟಗಳು ಬಂದರೂ ಸಾಲ ಮಾಡದೆ ಹಗಲು ಇರುಳು ದುಡಿದು ನಿಮ್ಮನ್ನು ಈ ಸಮಾಜದಲ್ಲಿ ಒಂದೊಂದು ಸ್ಥಾನಮಾನದಲ್ಲಿ ನಿಲ್ಲಿಸಿದ್ದೇನಪ್ಪ. ಆದರೆ ಇನ್ನು ಮುಂದಿನ ದಿನಮಾನಗಳಲ್ಲಿ ನನಗೆ ಮತ್ತೊಬ್ಬರ ಪರಿಸ್ಥಿತಿಯಲ್ಲಿ ಬದುಕುವ ಪರಿಸ್ಥಿತಿ ಬಂದು ಒದಗಿದೆಯಪ್ಪ, ಪರಿಸ್ಥಿತಿ ಬಂದು. ಆದರೆ ಈ ಕೆಟ್ಟ ಸಮಾಜದಲ್ಲಿ ಮುಂದೆ ನನ್ನ ತಮ್ಮಂದಿರು ಹೇಗೆ ಬದುಕುತ್ತಾರೋ ಎನ್ನುವಂಥದ್ದು ದೊಡ್ಡ ಚಿಂತೆಯಾಗಿ ಬಿಟ್ಟಿದೆಯಪ್ಪ, ದೊಡ್ಡ ಚಿಂತೆಯಾಗಿ ಬಿಟ್ಟಿದೆ.
ಅಣ್ಣ, ಇಲ್ಲಿವರೆಗೂ ನಿನ್ನ ಎರಡು ಕಣ್ಣುಗಳಂತೆ ನಮ್ಮನ್ನು ನೀನು ಸಾಕಿರುವೆ. ಈಗ ಕಾಲು ಕಳೆದುಕೊಂಡ ಮಾತ್ರಕ್ಕೆ ನಾವು ನಿನ್ನನ್ನು ಸಾಕುವುದಿಲ್ಲವೇ ಅಣ್ಣ? ನನ್ನ ಬುದ್ಧಿಯನ್ನು ತಿದ್ದಿಕೊಳ್ಳಲು, ದುಶ್ಚಟಗಳಿಂದ ದೂರ ಆಗಲು ನನ್ನ ಅತ್ತಿಗೆಯ ಪ್ರಾಣ ಹೋಗಬೇಕಾಯಿತು, ನೀನು ಕಾಲು ಕಳೆದುಕೊಳ್ಳಬೇಕಾಯಿತು. ಅಣ್ಣ, ಈ ಕ್ಷಣದಿಂದಲೇ ಯಾವುದೇ ದುಶ್ಚಟಕ್ಕೆ ಬಲಿಯಾಗದೆ ನನ್ನ ಅಣ್ಣ ಹಾಕಿದ ಮಾರ್ಗದಲ್ಲಿ ಕಷ್ಟಪಟ್ಟು ದುಡಿಯುತ್ತೇನೆ. ನನ್ನ ಹೆತ್ತವರಿಗಿಂತ ಮಿಗಿಲಾಗಿ ನನ್ನ ಅಣ್ಣನನ್ನು ನೋಡಿಕೊಳ್ಳುತ್ತೇನೆ. ಅಣ್ಣ, ನಮಗೆ ನೀನು ಮಾರ್ಗದರ್ಶಕರಾಗಿದ್ರೆ ಅಷ್ಟೇ ಸಾಕಣ್ಣ.
ಹೌದಣ್ಣ, ನಮ್ಮ ಎರಡು ಕಣ್ಣುಗಳಂತೆ ನಿನ್ನನ್ನು ಜೋಪಾನ ಮಾಡುತ್ತೇವೆ. ನೊಂದುಕೋಬೇಡ ಅಣ್ಣ, ನೊಂದುಕೋಬೇಡ. ಆ ನನ್ನ ಅತ್ತಿಗೆಮ್ಮ ನಮ್ಮನ್ನು ನೋಡಿ ಅಲ್ಲಿಂದಲೇ ಆಶೀರ್ವಾದ ಮಾಡುತ್ತಾಳೆ. ನಾವಿಬ್ಬರು ತಮ್ಮಂದಿರು ಅತ್ತಿಗೆಮ್ಮನನ್ನು ಕಳೆದುಕೊಂಡ ಹೀನ ಸ್ಥಿತಿಯಲ್ಲಿ ನಾವಿದ್ದೀವಿ ಅಣ್ಣ, ಹೀನ ಸ್ಥಿತಿಯಲ್ಲಿ ನಾವಿದ್ದೀವಿ ಅಣ್ಣ. ನನ್ನ ಅತ್ತಿಗೆಯ ಸಾವಿಗೆ ಕಾರಣವಾದ ಆ ದುಷ್ಟರನ್ನು ನಾನು ಹಾಗೇ ಸುಮ್ಮನೆ ಬಿಡುವುದಿಲ್ಲ. ನನ್ನ ಪ್ರೇಮದ ಹುಚ್ಚು ನನಗಷ್ಟೇ ಎಂದು ತಿಳಿದಿದ್ದೆ. ಆದರೆ ನನ್ನ ಪ್ರೇಮದ ಹುಚ್ಚಿಗೆ ಸೇಡಿನ ಕಿಚ್ಚು ಹಚ್ಚಿದ ಆ ಜಯವರ್ಧನನ್ನು ನಾನು ಹಾಗೆ ಸುಮ್ಮನೆ ಬಿಡುವುದಿಲ್ಲ. ನನ್ನ ಪ್ರೇಮದ ಹುಚ್ಚು ಅವನ ಬಾಯಿಗೆ ಸೇಡಿನ ಕಿಚ್ಚು ಆಗಿ ಸುಟ್ಟು ಹಾಕುತ್ತದೆ ಆ ದುಷ್ಟ ಶ್ರೀಮಂತಿಕೆಯನ್ನು. ಸಮಾಜದಲ್ಲಿ ಪ್ರೀತಿಸುವ ಪ್ರೇಮಿಗಳನ್ನು ಕಂಡರೆ ಕೈ ಎತ್ತಿ ಮುಗಿಯುವಂತೆ ಮಾಡುತ್ತೇನೆ. ಅಣ್ಣ, ನಿನ್ನ ಮನದಾಳದ ನೋವು ನನಗೆ ಅರ್ಥವಾಗುತ್ತದೆ. ಅತಿಯಾಗಿ ಆಲೋಚಿಸದೆ ನೆಮ್ಮದಿಯಾಗಿರಣ್ಣ. ಬಾರಣ್ಣ, ನಾವು ಮನೆಗೆ ಹೋಗೋಣ.
ಪ್ರಶಾಂತ್, ದುಡುಕು ಮಾನವನಿಗೆ ಬಲು ಕೆಡಕು. ಸಿಟ್ಟಿನ ಆವೇಶದಲ್ಲಿ ಮತ್ತಿಷ್ಟು ದುಡುಕಿ ಮತ್ತಿಷ್ಟು ಅನಾಹುತಗಳಿಗೆ ಎಡೆ ಮಾಡಿಕೊಡಬೇಡಪ್ಪ. ಸಮಾಜದಲ್ಲಿ ಒಂದೊತ್ತು ಉಪವಾಸವಿದ್ದರೂ ಚಿಂತೆ ಇಲ್ಲ, ದುರ್ಮಾರ್ಗದತ್ತ ಮನಸ್ಸನ್ನು ಹರಿಬಿಡದೆ ಬಾಳಿ ಬದುಕಿ ಈ ನಮ್ಮ ಮನೆತನದ ಮಾನ ಮರ್ಯಾದೆ ಕಾಪಾಡುವುದು ನಿಮ್ಮಿಬ್ಬರ ಕರ್ತವ್ಯವಪ್ಪ.
ಆಯ್ತಣ್ಣ, ಅದರ ಬಗ್ಗೆ ಚಿಂತಿಸಬೇಡ. ನಾನು ಇವತ್ತು ದವಾಖಾನೆಗೆ ಹೋಗಬೇಕು. ಬಾರಣ್ಣ, ಹೋಗೋಣ.
ಹೌದಣ್ಣ, ಮೊದಲು ನೀವು ಗುಣಮುಖರಾಗಬೇಕು. ಆಸ್ಪತ್ರೆಗೆ ಹೋಗೋಣ ನಡಿಯಣ್ಣ.
ನಾ ಬೆಂಕಿಯಂತೆ, ನಾ ಗಾಳಿಯಂತೆ, ಈ ಜಗಕ್ಕೆ ತಿಳಿಯಲ್ಲ.